Hi hello friends, welcome to our channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಕೆಲಸ ಆಯಿತು, ಅಡುಗೆ, ಮಗಳ ಸ್ಕೂಲು ಎಲ್ಲ ಆಯಿತು. ಸ್ವಾಮಿ ವಿವೇಕಾನಂದ ದಿನಾಚರಣೆ ಅಲ್ವಾ ಇವತ್ತು. ನಮ್ಮ ಮನೆ ಮುಂದೆ ಒಂದು ರ್ಯಾಲಿ ರ್ಯಾಲಿ ಹೋಗ್ತಾಯಿತ್ತು, ಅದನ್ನು ಸ್ವಲ್ಪ ವೀಡಿಯೋ ಮಾಡಿದ್ದೆ, ಅದನ್ನು ಸ್ವಲ್ಪ ಆ್ಯಡ್ ಮಾಡ್ತೀನಿ. ಬೆಳಗ್ಗೆಯಿಂದ ಕೆಲಸದ್ದೇನು ಹಾಕಿರಲಿಲ್ಲ, ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಸಾರಿ. ಸ್ವಾಮಿ ವಿವೇಕಾನಂದರ ತತ್ವಗಳನ್ನ ನನ್ನ ಮಕ್ಕಳು ಅಳವಡಿಸ್ಕೋಬೇಕು ಅಂತಲೂ ಆಸೆ ಇದೆ. ಏನು ಮಾಡ್ತಾರೋ ಹೇಗೋ ಏನು ಗೊತ್ತಿಲ್ಲ, ಮುಂದೆ ಗೊತ್ತಾಗುತ್ತೆ. ಯಾರವ್ರ ಆಸೆ ತಕ್ಕಂಗೆ ಜೀವನ ಮಾಡಬೇಕು ಅಷ್ಟೆ. ಹಾಗೆ ನಿನ್ನೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೋಗಿದ್ದಾಯಿತು. ಏನೆಲ್ಲ ತಂದ್ವಿ ಅಂತ ತೋರಿಸ್ತೀನಿ. ಹ್ಞೂ ಹ್ಞೂ ಉದ್ದಿನ ಕಡ್ಡಿ ಹಾಕೋದು. ಇದು ಏನಕ್ಕಪ್ಪ ಇಷ್ಟು ತಂದಿದ್ದಾರೆ ಅಂದ್ಕೊಳ್ತೀರ? ಇದು ಇಷ್ಟು ಇದು ಸಂಕ್ರಾಂತಿ ಬಾಗಿನ ಮಾಡೋದಕ್ಕೆ ಅಂತ ತಂದಿರೋದು. ಇದು ಒಂದು ಒಬ್ರಿಗಾಯಿತು, ಇನ್ನು ಒಬ್ರಿಗಂತ ಈ ಥರ ಬಟ್ಟಲು ತೊಗೊಂಬಂದಿದ್ದಾರೆ ನೋಡಿರಿ. ಇದನ್ನು ನಮ್ಮ ಮನೆಯವರು ಅಷ್ಟೇ ಹೋಗಿ ತೊಗೊಂಬಂದರು, ಅದನ್ನು ನಾನು ಹೋಗಿ ತೊಗೊಂಬಂದೆ. ಇದು ಸ್ಟಿಕ್ಕರ್ ಕಿತ್ಬಿಟ್ಟಿದ್ದಾಳೆ ನನ್ನ ಮಗಳು, ಸಾರಿ. ಒಂದು ನಿಮಿಷ. ಹ್ಞೂ ಇದು ಹದಿನಾರು. ಇದು ಬಂದು ಒಂದಕ್ಕೆ fourteen rupees, fifteen rupees fifteen rupees ಬಿತ್ತು. ಇದು ಬಂದು ಒಂದಕ್ಕೆ ಸೆವೆನ್ ರುಪೀಸ್ ಅಷ್ಟೆ. ಒಂದಕ್ಕೆ ಸೆವೆನ್ ಅಂದರೆ ಹೋಲ್ಸೇಲಲ್ಲಿ ತೊಗೊಂಡಿದ್ದಲ್ವ, ಹಾಗಾಗಿ ಕಡಿಮೆ ರೇಟ್ ಅಷ್ಟೇ. ಮತ್ತು ನನ್ನ ಮಗಳು ಬಳೆ ಇಷ್ಟಪಟ್ಟಳು ಇದು ಈ ಬಳೆ ಇಷ್ಟಪಟ್ಲು ಅಂತ ಅವಳಿಗೆ ಇದೊಂದು ಬಳೆ ಕೊಡಿಸಿದ್ವಿ. ಚೆನ್ನಾಗಿದೆಯಾ? ಇದೆಲ್ಲ ಮುತ್ತು, ಎಲ್ಲ ಮುತ್ತು ಫ್ರೆಂಡ್ಸ್. ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು, ತಗೊಂಡೆ. ಇದು ಫಿಫ್ಟಿ ಫಿಫ್ಟಿ ಅನಿಸುತ್ತೆ, ಹ್ಞೂ ಫಿಫ್ಟಿ ರುಪೀಸ್ ಅನಿಸುತ್ತೆ.
ಇಲ್ಲ ಸಾರಿ, ಸಿಕ್ಸ್ಟಿ ರುಪೀಸ್. ಇದು ಸಿಕ್ಸ್ಟಿ ರುಪೀಸ್. ಮತ್ತು ನನಗೆ ಜೊತೆಗೆ ಇಷ್ಟ ಆಯಿತು ಹಾರನೂ. ಹಾಗೆ ಇದು ಒಂದು ತೊಗೊಳ್ಳೋಣ ಅಂತ ತೊಗೊಂಡೆ. ಮತ್ತು ನೆಕ್ಸ್ಟ್ ನಮ್ಮ ಭಾವನ ಮ ಮಗಳ ಮದುವೆ ಇದೆ, ಅದರಲ್ಲಿ ಹಸಿರು ಬಳೆಯಲ್ಲಿ ಹಾಕ್ಕೊಳಕ್ಕೆ ಬರುತ್ತೆ ಅಂತ ಇದು ತೊಗೊಂಡೆ. ಸ್ಟೋನ್ ಬ್ಯಾಂಗಲ್ಸ್ ಇದು ಬಂದು ಹಂಡ್ರೆಡ್ ರುಪೀಸ್. ಅವಳಿಗೂ ಅವಳಿಗೂ ಆವಾಗಲೇ ಹಾಕಕ್ಕೆ ಬರುತ್ತೆ ಅಂತ ಇದು ತೊಗೊಂಡೆ. ಇದಾವೆ ಅವಳು, ಬಟ್ ಇಷ್ಟಪಟ್ಲಲ್ವ, ಹಾಗಾಗಿ ತೊಗೊಂಬಂದಿದ್ದೆ ಅಷ್ಟೇ. ನನಗಿದು ಇಷ್ಟ ಆಯಿತು. ನನ್ನ ಮಗಳದ್ದು ನಂದು ಬ್ಯಾಂಗಲ್ಸ್ ಚೆನ್ನಾಗಿದೆಯಾ? ಇಷ್ಟೇ. ಅದು ಶಾಪ್ ಶಾಪ್ಗೋಸ್ಕರ ತೊಗೊಂಬಂದಿರೋದಿದೆ, ಅದೆಲ್ಲ ಏನು ತೋರ್ಸೋದು ಬೇಡ. ಅಂದರೆ ಮಾರ್ತಾರಲ್ವ ಶಾಪಲ್ಲಿ, ಅದು ಊರಲ್ಲಿ ಮಾರ್ತಾರೆ, ಅದನ್ನು ತೊಗೊಂಬಂದಿದ್ರು ನಮ್ಮ ಆಂಟಿ, ಅದನ್ನು ತೊಗೊಂಬಂದಿದ್ದಾಯಿತು. ಅದೆಲ್ಲ ತೋರ್ಸೋದೇನು ಬೇಡ ಅಂತ. ಇನ್ನು ಸಂಕ್ರಾಂತಿ ನೀವು ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀರಾ ಗೊತ್ತಿಲ್ಲ. ನಾವು ಈ ಥರ ಇದನ್ನೆಲ್ಲ ಬಾಗಿಣ ಅಂತ ಮಾಡ್ತೀವಿ, ಅದಕ್ಕೋಸ್ಕರ ಇದೆಲ್ಲ ತೊಗೊಂಬಂದಿರೋದು. ಇದೆಲ್ಲ ಅಪ್ಕಮಿಂಗ್ ಬ್ಲಾಗಲ್ಲಿ ಸಂಕ್ರಾಂತಿ ನೆಕ್ಸ್ಟ್ ಡೇ ಬ್ಲಾಗ್ ಹಾಕ್ತೀನಿ. ಅದರಲ್ಲಿ ಹೇಗೆಲ್ಲ ಮಾಡಿದ್ವಿ ಪೂಜೆ ಅದೆಲ್ಲ ವಿಡಿಯೋ ಹಾಕ್ತೀನಿ. ಇವತ್ತು ನಾಳೆ ಭೋಗಿ ಅಲ್ವಾ, ಹಾಗಾಗಿ ಸ್ವಲ್ಪ ರೊಟ್ಟಿ ಮಾಡೋದಿತ್ತಂತ ರೊಟ್ಟಿ ಮಾಡಿದೆ. ನಾಳೆ ಭೋಗಿಗೋಸ್ಕರ ಏನೇನು ಮಾಡಬೇಕು ಅದೆಲ್ಲ ಪ್ರಿಪ್ರೇಷನ್ ಮಾಡಬೇಕು. ಇದು ಒಂದು ಚಟ್ನಿ ಪುಡಿ ಅದೆಲ್ಲ ಮಾಡಬೇಕು. ಇನ್ನು ಇನ್ನು ಕೆಲಸ ಬೇಜಾನಿದೆ. ಸಂಕ್ರಾಂತಿ ಸ್ಪೆಷಲ್ ನೀವು ಹೇಗೆಲ್ಲ ಮಾಡ್ತೀರಾ ಸೆಲೆಬ್ರೇಟ್ ಅಂತ ಕಮೆಂಟ್ ಮಾಡಿ. ಪ್ರತಿ ವರ್ಷವೂ ಸಂಕ್ರಾಂತಿ ಹಬ್ಬ ನಾನು ನನ್ನ ತವ್ರ ಮನೆಯಲ್ಲೇ ಮಾಡ್ತಿದ್ದೆ. ಈಗ ಮದುವೆ ಆಗಿ ಐದು ವರ್ಷ ಆದರೂ ಐದು ವರ್ಷವೂ ಅಲ್ಲೇ ಮಾಡ್ತೀನಿ. ಇದೇ ಫಸ್ಟ್ ಟೈಮ್ ನಾನು ನನ್ನ ಗಂಡನ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಮಾಡ್ತಾಯಿರೋದು. ಇಲ್ಲೇ ಹೇಗೆಲ್ಲ ಮಾಡ್ತಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಮ್ಮ ಮನೇಲಿ ಮಾಡೋ ಥರ ಆದರೆ ಗೊತ್ತು. ನಮ್ಮ ಅತ್ತೆ ಮತ್ತು ನಮ್ಮ ಆಂಟಿ ಅವರೆಲ್ಲ ಕೇಳಿ ಮಾಡಿದರೆ ಆಯಿತು. ಬಟ್ ಈ ಈ ವರ್ಷ ಯಾಕೆ ಹೋಗ್ತಾ ಇಲ್ಲ ಅಂತಂದರೆ, ನಾವು ಊರಲ್ಲಿ ಹೊಸ ಮನೆ ಕಟ್ಸಿದ್ದೀವಿ, ಆ ಮನೆಯಲ್ಲೇ ಮಾಡೋಣ ಅಂತ ಅಂದ್ಕೊಂಡು ಇಲ್ಲೇ ಮಾಡೋಣ ಅಂತ ಅಂದರು ನಮ್ಮತ್ತೆ. ಅತ್ತೆ ಅನ್ನೋದಿಲ್ಲ ನಾನು, ಅಮ್ಮ ಅಂತಲೇ ಅನ್ನೋದು. ಅಮ್ಮ ಇಲ್ಲೇ ಮಾಡೋಣ ಅಂತ ಅಂದರು, ಅದಕ್ಕೋಸ್ಕರ ಇಲ್ಲೇ ಇದ್ದೀನಿ. ಪ್ರತಿ ವರ್ಷವೂ ಅಲ್ಲೇ ಹೋಗ್ತಿದ್ದೆ, ಊರಿಗೆ ಹೋಗಿ ತವ್ರ ಮನೆಯಲ್ಲಿ ಅಲ್ಲೇ ಹೋಗಿ ಮಾಡ್ತಾಯಿದ್ದೆ.
ಯಾಕಂದರೆ ಈ ವರ್ಷ ಹೊಸ ಮನೆಯಲ್ಲ, ನನ್ನ ಮಗನಿಗೆ ಇನ್ನೂ ಒಂದೂವರೆ ವರ್ಷ. ನಮ್ಮ ಸಂಪ್ರದಾಯ ಪ್ರಕಾರ ಹಣ್ಣೆರೆಯೋದು ಅಂತ ಮಾಡ್ತೀವಿ ನಾವು, ಅದನ್ನು ಮಾಡಬೇಕು. ವರ್ಷ ಹಳೆ ಮನೆಯಲ್ಲಿ ಏನು ಮಾಡೋದು, ತುಂಬ ಅದೇ ಫುಲ್ಲು ಹಳೇದಾಗಿತ್ತು ಮನೆ, ಅದಕ್ಕೋಸ್ಕರ ಮಾಡ್ತಾಯಿರಲಿಲ್ಲ, ಅಲ್ಲಿಗೆ ಹೋಗ್ತಿದ್ದೆ ಹೋಗ್ತಿದ್ದೆ. ಈ ವರ್ಷ ಹೊಸ ಮನೆ ಕಟ್ಟಿಸಿದ್ದಾರೆ, ಒಂಥರ ಪಾಸಿಟಿವ್ ವೈಬ್ಸು. ಹಾಗೆ ಏನಾದರೂ ಒಂದು ಹಬ್ಬ ಅದೆಲ್ಲ ಮಾಡಿದರೆ ಏನೋ ಒಂಥರ ಖುಷಿ ಖುಷಿ ಇರುತ್ತೆ ಮತ್ತು ಮನೆಯಲ್ಲಿ ಅಂತ ಈ ವರ್ಷ ಅಲ್ಲೇ ಇಲ್ಲೇ ಮಾಡ್ತಾಯಿದ್ದೀವಿ. ನನ್ನ ಮಗನಿಗೆ ಹಣ್ಣು ಎರೆಯೋದು ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಹೇಗೆಲ್ಲ ಹಣ್ಣು ಎರೆಯೋದಂದರೆ ಹೇಗೆಲ್ಲ ಇರುತ್ತೆ, ಅದಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ತೀವಿ, ಅದಕ್ಕೆ ಏನೆಲ್ಲ ಹಣ್ಣು ಯಾವ್ಯಾವ ಹಣ್ಣು ಹಾಕ್ತೀವಿ, ಏನೇನು ಹಾಕ್ತೀವಿ ಅಂತ ಹೇಳ್ತೀನಿ. ಅದನ್ನು ಏನಕ್ಕೆ ಮಾಡ್ತಾಯಿದ್ದಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಕೇಳಿಬಿಟ್ಟು ನಿಮ್ಗೆ ಹೇಳ್ತೀನಿ. ಆದರೆ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಹೇಳ್ತೀನಿ. ಇದುವರೆಗೂ ಕೇಳೇ ಇಲ್ಲ ನಾನು ಅದನ್ನು ಏತಕ್ಕೆ ಮಾಡ್ತಾರೆ ಏನು ಅಂತ. ಸುಮ್ಮನೆ ಮಾಡಬೇಕು ಮಾಡಬೇಕು ಅವ್ರು ಹೇಳ್ತಿದ್ರು, ದೊಡ್ಡವರು ಹೇಳ್ತಿದ್ರು, ನಾವು ಮಾಡ್ತಿದ್ವಿ. ಅಜ್ಜ ಹೇಳ್ತಿದ್ರು, ಅಜ್ಜಿ ಹೇಳ್ತಿದ್ರು, ಹಂಗೆ ಮಾಡ್ತಿದ್ವಿ ಅಷ್ಟೇ. ಈ ವರ್ಷ ಏನೋ ಇದು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನನ್ನ ವೀಡಿಯೋದಲ್ಲಿ ಅದ್ರ ಬಗ್ಗೆ ಗೊತ್ತಾಗಬೇಕಲ್ವ, ಅದಕ್ಕೋಸ್ಕರ ಕೇಳಿ ಹೇಳ್ತೀನಿ ಏನಕ್ಕೋಸ್ಕರ ಹಣ್ಣು ಎರೀತಾರೆ ಅಂತ. ಅವ್ರಿಗೆ ಗೊತ್ತಿದ್ದರೆ ಹೇಳ್ತಾರೆ, ಗೊತ್ತಿರಲಿಲ್ಲ ಅಂದರೆ ಇಲ್ಲ ಅಷ್ಟೇ. ಇನ್ನು ನನ್ನ ವೀಡಿಯೋದಲ್ಲಿ ನನ್ನ ಗಂಡನ ಮನೆಯವರ ಎಲ್ಲರದ್ದು ಪರಿಚಯ ಮಾಡಿಸ್ತೀನಿ. ಅಕ್ಕ ಅಪ್ಕಮಿಂಗ್ ವೀಡಿಯೋದಲ್ಲಿ ಎಲ್ಲರನ್ನೂ ಪರಿಚಯ ಮಾಡಿಸ್ತೀನಿ. ಅದರಲ್ಲೂ ಫಸ್ಟ್ ಆಫ್ ಆಲ್ ನಾನು ನನ್ನ ಗಂಡನ್ನೇ ಪರಿಚಯ ಮಾಡಿಸಿಲ್ಲ ವೀಡಿಯೋದಲ್ಲಿ, ಬರೀ ಮಕ್ಕಳ ಜೊತೆನೇ ಆಗೋಗಿದೆ. ನೋಡೋಣ, ಅವ್ರಿಗೆ ವೀಡಿಯೋದಲ್ಲಿ ಬರೋದಕ್ಕೆ ಇಷ್ಟ ಇಲ್ಲ ಅಷ್ಟಾಗಿ, ಅದಕ್ಕೋಸ್ಕರ ಪರಿಚಯ ಮಾಡಿಸಿರಲಿಲ್ಲ. ನೋಡಿ ಏನೋ ಕನ್ವಿನ್ಸ್ ಮಾಡಿ ನಿಮಗೆ ಪರಿಚಯ ಮಾಡಿಸ್ತೀನಿ. ನಮ್ಮ ಅತ್ತೆನೂ ಪರಿಚಯ ಮಾಡಿಸ್ತೀನಿ. ನಮ್ಮ ಮಾವ ಇಲ್ಲ, ಮಾವಾರನ್ನ ಪರಿಚಯ ಮಾಡಿಸೋದಕ್ಕಾಗಲ್ಲ. ಅವರು ತೀರಿ ಇವಾಗ ನೈನ್ ಇಯರ್ಸ್ ಆಗಿರ್ಬೋದು, ನನ್ನ ಮದುವೆಗಿಂತ ಮುಂಚೆನೇ ತೀರಿದ್ದಾರೆ. ಅವ್ರನ್ನ ಪರಿಚಯ ಮಾಡ್ಸೋದಕ್ಕಾಗಲ್ಲ. ಹಾಗೆ ಮತ್ತು ನಮ್ಮ ತಂದೆ ತಾಯಿನೂ ಪರಿಚಯ ಮಾಡ್ಸೋದಕ್ಕಾಗಲ್ಲ, ನಮ್ಮ ತಂದೆ ತಾಯಿನೂ ಇಲ್ಲ. ಈ ದೊಡ್ಡ ದೊಡ್ಡ ಹಬ್ಬ ಬಂದರೆ ನಿಜಕ್ಕೂ ನೆನಪಾಗ್ತಾರೆ. ನಿಜ ಹೇಳ್ತೀನಿ ಫ್ರೆಂಡ್ಸ್, ಎದಕ್ಕಾದರೂ ದೊಡ್ಡ ಹಬ್ಬ ಬರ್ತವೆ ಅಂತ ಅನಿಸುತ್ತೆ ನನಗೆ. ಸಾರಿ, ಹಬ್ಬ ಇನ್ನೇನು ಮುಂದೆ ಬರ್ತಿದೆ ಅಂತ ಗೊತ್ತಾಯಿತು ಅಂದರೆ ಎಲ್ಲ ನೆನಪಾಗುತ್ತೆ ಹಿಂದಿಂದೆಲ್ಲ. ಏನು ಮಾಡೋದಕ್ಕಾಗಲ್ಲ.
ಈ ರಾಜನ್ ನೀನೇ ಕ್ವೀನು, ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು. ದೇವರೇ.
ಏ ಬಿಡು, ಕೆಳ ಬಿಡು, ಬಿಡು, ಶಾರ್ಟ್ ಬಿಡು.
ಸೀರೆಲಿ ಲುಕ್ಕು ಮಸ್ತು ಮ್ಯಾಜಿಕ್ಕು, ಅನುಮಾನ ಇಲ್ಲ ಇವಳು ಸ್ವೀಟ್ ಆದ್ರೆ ಸಾಕು. ಫ್ಯೂಚರ್ ಜೋರು ನಾವಾದ್ರೆ ಪೇರು, ಎಲ್ಲೂ ನಡೀತಿಲ್ಲ ಡಾರ್ಲಿಂಗ್ ಇಂಥ ಆಫರು. ಬಾರೆ ನೀ ಮಾಡದೆ ಜೋಡಿ ಸೆಟ್ಟಾಗಿ ಹೋಗಿದೆ, ಗಾಡಿ ಸ್ಟಾರ್ಟ್ ಆಗಿ ನಿಂತಿದೆ, ಕಾಲು ಇಟ್ಟು ಹತ್ತ ಬಾರದೆ. ಕಂಗ್ರಾಚುಲೇಷನ್ ಜಾನು, ಈ ರಾಜನ್ ನೀನೇ ಕ್ವೀನು, ಮುದ್ದಾದ ಲೇಡಿ ಡಾನು, ನಕ್ಕು ಬಿಟ್ರೆ ಹಾಲು ಜೇನು. ದೇವರೇ ಇವಳು ದಾರಿ ತಪ್ಪಿ ಬಂದಿರುವಳೇ ದೇವರೇ.
ಹೆಂಗ್ ಬಡಿಸ್ಕೊಂತಿ ಅದು?
ಇದನ್ನೆಲ್ಲ ಮರೆಯೋದಕ್ಕೆ ಅನಿಸುತ್ತೆ ಫ್ರೆಂಡ್ಸ್ ನನಗೆ. ನನ್ನ ಎರಡು ಮಕ್ಕಳು ಮುದ್ದಾದ ಮಕ್ಕಳು ಕೊಟ್ಟಿದ್ದಾನೆ ದೇವರು. ಇವ್ರು ನೋಡ್ತಾ ಎಲ್ಲ ಖುಷಿಯಿಂದ ಹಬ್ಬನ ಆಚರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಹೇಗಾಗುತ್ತೋ ಗೊತ್ತಿಲ್ಲ. ಇದು ಇದಾಗಿತ್ತು ಇವತ್ತಿನ ಬ್ಲಾಗು. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿ ಕೊನೆವರೆಗೂ ನೋಡಿ, ಹಂಗೆ ಹಾಗಾದರೆ ಗೊತ್ತಾಗೋದು, ಇಲ್ಲ ಅಂದರೆ ಗೊತ್ತಾಗೋದೇ ಇಲ್ಲ ಏನು ಏನಕ್ಕೆ ವೀಡಿಯೋ ಮಾಡ್ತಿದ್ದಾರೆ ಅಂತ. ಸೊ ಇವತ್ತು ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. Thank you.